ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ನಾವು ಸಫಲಾ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ, ಅದರ ಮಹತ್ವಗಳನ್ನು ಅರ್ಥ ಮಾಡಿಕೊಳ್ಳೋಣ. ಓಂ ಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣನನ್ನು ಕೇಳ್ತಾನೆ, ಈ ಪೌಷ ಮಾಸದಲ್ಲಿ ಅಮಾವಾಸ್ಯೆಯ ಸನಿಹದಲ್ಲಿ ಬರ್ತಾ ಇರುವಂತಹ ಏಕಾದಶಿ ಯಾವುದು ಇದು? ಈ ಡಿಸೆಂಬರ್ ಜನವರಿ ಚಳಿಗಾಲದಲ್ಲಿ ಬರ್ತಾ ಇರುವಂತಹ ಏಕಾದಶಿಯ ಬಗ್ಗೆ ನನಗೆ ವಿವರಣೆಯನ್ನು ಕೊಡು. ಹೇಗೆ ಏಕಾದಶಿಯನ್ನು ಮಾಡಬೇಕು, ಯಾವ ದೇವರನ್ನು ಪೂಜಿಸಬೇಕು, ಈ ಏಕಾದಶಿಯ ಮಹಾತ್ಮ್ಯಗಳು ಏನಪ್ಪ ಅಂತ ಯುಧಿಷ್ಠಿರ ಕೇಳ್ತಾನೆ. ಆಗ ಶ್ರೀಕೃಷ್ಣ ತುಂಬ ಸಂತೋಷದಿಂದ ಹೇಳ್ತಾನೆ, ಈ ಏಕಾದಶಿ ಎಲ್ಲ ಏಕಾದಶಿಯ ತರಹ ಇದು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆಯಪ್ಪ. ಇದಕ್ಕೆ ಪೌಷ ಕೃಷ್ಣ ಏಕಾದಶಿ ಅಂತ ಹೇಳ್ತಾರೆ, ಅಥವಾ ಸಫಲಾ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಯಾವ ದಾನ ಧರ್ಮವೂ ರಾಜಸೂಯದಂಥ ಯಜ್ಞವೂ ಈ ಏಕಾದಶಿಯನ್ನು ಹೋಲಿಸಲಿಕ್ಕೆ ಆಗುವುದಿಲ್ಲ. ಅಂದರೆ ಈ ಏಕಾದಶಿ ಅಷ್ಟೊಂದು ಪುಣ್ಯಭರಿತವಾಗಿದೆ, ಮಹತ್ವಪೂರ್ಣವಾಗಿದೆ ಅಂತ ಹೇಳ್ತಾನೆ. ಇದರಲ್ಲಿ ಸಫಲ ಅಂತ ಹೇಳಿದ್ರೆ ಇದರಲ್ಲಿ ತುಂಬ ಮುಖ್ಯವಾಗಿ ಹಣ್ಣುಗಳಿಂದ ದೇವರನ್ನು ಪೂಜೆ ಮಾಡಬೇಕಪ್ಪ. ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ನಾರಾಯಣನನ್ನು ಪೂಜೆ ಮಾಡಬೇಕು ಹೇಳ್ತಾನೆ ಕೃಷ್ಣ. ಹೇಗೆ ಹಾವುಗಳಲ್ಲಿ ಶೇಷನಾಗ ಅವನು ಅತ್ಯಂತ ಪ್ರಮುಖವೋ, ಹೇಗೆ ಪಕ್ಷಿಗಳಲ್ಲಿ ಗರುಡ ಹೇಗೆ ಪ್ರಮುಖನೋ, ಯಜ್ಞಗಳಲ್ಲಿ ಅಶ್ವಮೇಧ ಯಜ್ಞ ಹೇಗೋ, ಹರಿಯುವ ನದಿಗಳಲ್ಲಿ ಗಂಗಾ ನದಿ ಹೇಗೋ, ದೇವತೆಗಳಲ್ಲಿ ಮಹಾವಿಷ್ಣು ಹೇಗೆ ಅತಿ ಪ್ರಮುಖನೋ, ಹಾಗೆ ಎಲ್ಲ ಉಪವಾಸಗಳಲ್ಲಿ ಈ ಏಕಾದಶಿ ಉಪವಾಸ ಬಹಳ ಪ್ರಮುಖವಾಗಿರುತ್ತಪ್ಪ. ಅದರಲ್ಲಿ ಈ ಸಫಲಾ ಏಕಾದಶಿ ಪ್ರಾಮುಖ್ಯತೆಯನ್ನು ಹೊಂದಿದೆ. ತುಂಬ ಮುಖ್ಯ ಏಕಾದಶಿ ಇದು. ಯಾರು ಏಕಾದಶಿಯನ್ನು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಒಂದು ಫಲಪ್ರಾಪ್ತಿಯಾಗುತ್ತದೆ. ಈ ಏಕಾದಶಿಯನ್ನು ಬೇರೆ ಬೇರೆ ರೀತಿಯ ಹಣ್ಣುಗಳಿಂದ, ದಾಳಿಂಬೆ ಆಗಿರಬಹುದು ಅಥವಾ ಬೇರೆ ಬೇರೆ ತರಹದ ಒಣ ಹಣ್ಣುಗಳಾಗಿರಬಹುದು ಅಥವಾ ಪೇರಲೆ ಹಣ್ಣು ಹಾಗೂ ಎಲೆ, ಅಡಿಕೆ, ತೆಂಗಿನಕಾಯಿ, ಸ್ಪೈಸಸ್ಗಳು ಅಂದರೆ ಮಸಾಲೆಯುಕ್ತ ಪದಾರ್ಥಗಳು, ಈ ತರಹದ ವಿವಿಧ ರೀತಿಯ ಹಣ್ಣುಗಳು, ಕಾಯಿಗಳು, ಇದರಿಂದ ನಾವು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿದರೆ ಬಹಳ ಶ್ರೇಷ್ಠವಾಗಿರುತ್ತದೆ. ಯಾರು 5000 ವರ್ಷಗಳ ಕಾಲ ತಪಸ್ಸು ಮಾಡ್ತಾರೋ ಆವಾಗ ಎಷ್ಟು ಫಲ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ಈ ಏಕಾದಶಿಯನ್ನು ಈ ತರಹ ಮಾಡೋದರಿಂದ ಸಿಗುತ್ತಪ್ಪ ಅಂತ ವಿವರಿಸ್ತಾರೆ. ವಿವಿಧ ಯಾತ್ರಾ ಸ್ಥಳಗಳಿಗೆ ಹೋಗಿ ಬರ್ತಾರೋ ಅವೆಲ್ಲಕ್ಕಿಂತ ಹೆಚ್ಚಿನ ಫಲ ಇದರಿಂದ ದೊರೆಯುತ್ತದೆ. ಹೀಗೆ ವಿವರಿಸ್ತಾನೆ. ಇದಕ್ಕೆ ಒಂದು ಉಪಕಥೆಯನ್ನು ಕೂಡ ಕೊಡ್ತಾನೆ ಕೃಷ್ಣ. ಬಹಳ ಹಿಂದೆ ಚಂಪಾವತಿ ಅಂತ ಒಂದು ರಾಷ್ಟ್ರ ಇರುತ್ತೆ. ಅದರಲ್ಲಿ ಮಹಿಷ್ಮತ ಅಂತ ರಾಜ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಅವನು ಬಹಳ ನಿಷ್ಠಾವಂತ ಹಾಗೂ ದೈವಿ ಭಕ್ತ ರಾಜ ಆಗಿರ್ತಾನೆ, ರಾಜರ್ಷಿ ಆಗಿರ್ತಾನೆ. ತುಂಬ ಸಂಪತ್ತಿನಿಂದ ರಾಜ್ಯ ತುಂಬಿ ತುಳುಕ್ತಾ ಇರುತ್ತೆ. ಅವನಿಗೆ 4 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಲುಂಪಕ ಅಂತ ಒಬ್ಬ ಮಗ ಇರ್ತಾನೆ. ಅವನು ಸ್ವಲ್ಪ ಬೇರೆಯ ರೀತಿಯ ದುರಭ್ಯಾಸಗಳನ್ನು ಕಲ್ತ್ಕೊಂಡ್ಬಿಟ್ಟಿರ್ತಾನೆ. ಪರಸ್ತ್ರೀ ಸಂಘವನ್ನು ಮಾಡೋದು, ಜೂಜಾಡೋದು, ಬೇರೆಯವರಿಗೆ ತೊಂದರೆಯನ್ನು ಕೊಡೋದು, ಈ ತರಹ ದುರಭ್ಯಾಸಗಳನ್ನು ಅವನು ಕಲ್ತ್ಕೊಂಡ್ಬಿಡ್ತಾನೆ. ರಾಜ್ಯದ ಜನರಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ರಾಜನಿಗೂ ಕೂಡ ಬಹಳ ಬೇಸರ ಆಗಿರುತ್ತೆ. ಬಹಳಷ್ಟು ಬಾರಿ ಇವನಿಗೆ ಎಚ್ಚರಿಕೆ ಕೊಡ್ತಾನೆ ರಾಜ ಕೂಡ, ಹೀಗೆ ಮಾಡಬಾರದು ನೀನು, ಮುಂದೆ ನೀನು ರಾಜ ಆಗೋನಿದ್ದಿ, ಈಗ ಯುವರಾಜ ಆದವನು ಮುಂದೆ ನೀನೇ ರಾಜ್ಯಭಾರವನ್ನು ಮಾಡಬೇಕಪ್ಪ ನನ್ನ ನಂತರ, ಹಾಗಾಗಿ ನೀನು ಒಳ್ಳೆಯವನಾಗಬೇಕು, ಒಳ್ಳೆ ರೀತಿಯಲ್ಲಿ ನೀನು ಪ್ರಜೆಗಳನ್ನು ರಕ್ಷಣೆ ಮಾಡಬೇಕು ಹೊರತು ಈ ತರಹ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರು. ಇವನು ಲುಂಪಕ ಕೇಳಿಸ್ಕೊಳ್ತಾ ಇರೋದಿಲ್ಲ ಅದನ್ನ.
ಹೀಗೆ ಇವನ ದುರಭ್ಯಾಸದ ಪರಿಣಾಮವಾಗಿ ಆ ರಾಜ್ಯದ ಸಂಪತ್ತು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಒಂದು ರಾಜ್ಯ ರಾಜರು ಹೇಗೆ ನಡ್ಕೊಂಡು ಹೋಗ್ತಾರೋ ಹಾಗೆ ರಾಜ್ಯದ ಸಂಪತ್ತು ನಿಂತಿರುತ್ತೆ. ರಾಜ ಹಾಗೂ ರಾಜನ ಪರಿವಾರದವರು ಧಾರ್ಮಿಕವಾಗಿದ್ದರೆ ಮಾತ್ರ ರಾಜ್ಯದಲ್ಲಿ ಸಂಪತ್ತು ಇರುತ್ತೆ. ಇಲ್ಲಿ ರಾಜನ ಪರಿವಾರದ ಮುಖ್ಯ ಕುಡಿಯೇ ತಪ್ಪು ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದ ರಾಜ್ಯದ ಸಂಪತ್ತು ಕ್ಷೀಣಿಸ್ತಾ ಬರುತ್ತೆ. ಹಾಗೂ ರಾಜನಿಗೆ ಬೇರೆ ಬೇರೆ ಕಡೆಯಿಂದ ದೂರುಗಳು ಬರ್ತಾ ಇರುತ್ತೆ. ರಾಜ ಇದೆಲ್ಲದರಿಂದ ಬೇಸತ್ತು ಒಮ್ಮೆ ನಿರ್ಧಾರ ಮಾಡ್ತಾನೆ, ನನ್ನ ಮಗನನ್ನು ನಾನು ಬಹಿಷ್ಕಾರ ಮಾಡಿಬಿಡ್ತೇನೆ ಊರಿನಿಂದ ಅಂತ ಹೇಳಿ ಅವನು ತನ್ನ ಮಗನನ್ನೇ ಕಾಡಿಗೆ ಅಟ್ಟಬೇಕು ಅಂತ ಹೇಳಿ ಅವನು ತೀರ್ಮಾನ ಮಾಡಿ ಆದೇಶವನ್ನು ಹೊರಡಿಸಿಬಿಡ್ತಾನೆ. ಈ ಆದೇಶದ ಮೇರೆಗೆ ಅವನನ್ನು, ಲುಂಪಕನನ್ನು ಕಾಡಿಗಟ್ಟಲಾಗುತ್ತೆ. ಅವನು ರಾಜ್ಯದಿಂದ ಬಹಿಷ್ಕಾರ ಮಾಡ್ತಾರೆ ಅವನನ್ನು. ಅವನ ಕೆಟ್ಟ ಗುಣಗಳು ಹಾಗೂ ರಾಜನಿಗೆ ಹೆದರಿ ಯಾರೂ ಕೂಡ ಲುಂಪಕನ ಒಂದು ಸಪೋರ್ಟ್ ಮಾಡೋದಕ್ಕೆ, ಅವನ ಜೊತೆಗೆ ನಿಲ್ಲೋದಕ್ಕೆ ಯಾರೂ ತಯಾರಿರೋದಿಲ್ಲ. ಎಲ್ಲರೂ ಸುಮ್ಮನಾಗಿ ಬಿಡ್ತಾರೆ, ತಕ್ಕ ಶಾಸ್ತಿ ಆಯಿತು ಅಂತ. ಆದರೆ ಲುಂಪಕನಿಗೆ ತುಂಬ ದುಃಖ ಆಗುತ್ತೆ. ಜೊತೆ ಜೊತೆಯಲ್ಲಿ ತುಂಬ ಸಿಟ್ಟು ಬಂದ್ಬಿಡುತ್ತೆ ಅವನಿಗೆ. ಯಾರೂ ಕೂಡ ನನ್ನ ಜೊತೆಯಲ್ಲಿ ನಿಲ್ಲೋದಕ್ಕೆ ಸಿದ್ಧರಿರಲಿಲ್ಲ. ನನ್ನನ್ನು ರಾಜ್ಯದಿಂದ ಗಡಿಪಾರು ಮಾಡ್ತಾ ಇರಬೇಕಾದ್ರೆ ಯಾರೂ ಕೂಡ ಯುವರಾಜನ ಇವನು, ಇವರು ಯುವರಾಜನಿಗೆ ಹೀಗೆ ಮಾಡಬಾರದು ನೀವು ಅಂತ ಯಾರೂ ಕೂಡ ಒಂದು ಮಾತನ್ನು ಕೂಡ ಎತ್ತಲಿಲ್ಲ, ಒಬ್ಬರೂ ಒಂದು ಧ್ವನಿ ಎತ್ತಲಿಲ್ಲ. ಹಾಗಾಗಿ ನಾನು ಇವರಿಗೆಲ್ಲ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಯೋಚನೆ ಮಾಡ್ತಾನೆ. ಹೇಗೆ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನಿಗೆ ಕಳ್ಳತನ ಮಾಡುವ ಒಂದು ಕೆಟ್ಟದಾದ ಆಲೋಚನೆ ಬರುತ್ತೆ. ಅವನು ಬೆಳಿಗ್ಗೆಯ ಸಮಯದಲ್ಲಿ ಕಾಡಿನಲ್ಲಿರ್ತಾನಲ್ವ, ಊಟ ತಿಂಡಿ ಏನಾದರೂ ಬೇಕು, ಅದಕ್ಕಾಗಿ ಕಾಡು ಮೃಗಗಳನ್ನು ಬೇಟೆಯಾಡುವುದಕ್ಕೆ ಶುರು ಮಾಡ್ತಾನೆ. ಕಾಡು ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನೋದು, ಹಣ್ಣು ಹಂಪಲುಗಳನ್ನು ತಿನ್ನೋದು, ಹೀಗೆ ತನ್ನ ಆಹಾರ ವ್ಯವಸ್ಥೆ ಅವನೇ ಮಾಡ್ಕೊಳ್ತಾನೆ. ಹಾಗೆ ಸಂಜೆ ಕತ್ತಲಿನ ಸಮಯದಲ್ಲಿ ಮುಸುಕು ಹಾಕಿಕೊಂಡು, ಅಂದರೆ ತನ್ನ ಮರೆಮಾಚಿಕೊಂಡು ರಾಜ್ಯಕ್ಕೆ ನುಗ್ಗಿ ಬೇರೆ ಬೇರೆ ಜನರ ಮನೆಗಳ ಕಳ್ಳತನ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಆ ದುಡ್ಡಿನಿಂದ ಒಂದು ರಾಜ್ಯದ ಜನರಿಗೆ ಕಷ್ಟ ಕೊಡುವುದು ಅವನ ಯೋಚನೆ ಆಗಿರುತ್ತೆ. ತುಂಬ ಜನ ಹೀಗೆ ಅವನು ಕಳ್ಳತನ ಮಾಡಬೇಕಾದ್ರೆ ಹಿಡಿತಾರೆ ಇವನ್ನ. ಹಿಡಿದರೂ ಕೂಡ, ಓ ರಾಜನ ಮಗ ಇವನು, ನಮಗೆ ರಾಜನಿಂದ ಏನಾದರೂ ತೊಂದರೆ ಆಗಿಬಿಡುತ್ತೇನೋ ಅನ್ನೋ ಒಂದು ಭಯದಲ್ಲಿ ಬಿಡ್ತಾ ಇರ್ತಾರೆ. ಹೀಗೆ ಅವನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ ತನ್ನ ಕೆಟ್ಟ ಚಾಳಿಯನ್ನು. ಕಾಡಿನಲ್ಲಿ ಅಲ್ದಾಡ್ಕೊಂಡಿರ್ತಾನೆ. ಹೀಗೆ ಒಮ್ಮೆ ಇವನು ಕಾಡಿನಲ್ಲಿ ಅಲ್ದಾಡ್ತಾ ಇರಬೇಕಾದ್ರೆ ಒಮ್ಮೆ ಚಳಿಗಾಲ ಶುರುವಾಗಿರುತ್ತೆ. ಒಂದು ರಾತ್ರಿ ತುಂಬ ಚಳಿ ಬಿದ್ದು ಬಿಡುತ್ತೆ. ಇವನಿಗೆ ಬಹಳ ಚಳಿಯಲ್ಲಿ ನಿದ್ರೆ ಬರ್ತಾ ಇರೋದಿಲ್ಲ. ಇಡೀ ರಾತ್ರಿ ನರಳಾಡಿರ್ತಾನೆ. ಮರುದಿನ ಬೆಳಿಗ್ಗೆ ಏಳಬೇಕಾದ್ರೆ ಅವನಿಗೆ ಜೀವ ಸಾಕೋ ಬೇಕೋ ಅನ್ನೋ ಅಷ್ಟಾಗಿರುತ್ತೆ ಆ ಚಳಿಯಲ್ಲಿ ನಿದ್ರೆ ಇಲ್ಲದೆ. ಬೆಳಿಗ್ಗೆ ಎದ್ದು ತನ್ನ ಮಾಮೂಲಿ ಬೇಟೆ ಆಡುವ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅವನಿಗೆ ಶಕ್ತಿಯೂ ಇರೋದಿಲ್ಲ, ತ್ರಾಣವೂ ಇರೋದಿಲ್ಲ. ಹಾಗೆ ಯಾವ ಕಾಡು ಪ್ರಾಣಿಯೂ ಕೂಡ ಅವನಿಗೆ ಆ ದಿನ ದೊರೆಯೋದಿಲ್ಲ. ಏನು ಮಾಡೋದಪ್ಪ, ಹಸಿವಾಗ್ತಿದೆ, ಯಾವುದು ಪ್ರಾಣಿಗಳು ಸಿಗ್ತಾ ಇಲ್ಲ ಬೇಟೆ ಆಡೋದಕ್ಕೆ ಅಂತ ಹೇಳ್ತಾ ಅವನು ಆಚೆ ಈಚೆ ಕಾಡಿನಲ್ಲಿ ಅಲ್ದಾಡ್ತಾ ಇರಬೇಕಾದ್ರೆ ಒಂದಿಷ್ಟು ಕಾಡಿನ ಹಣ್ಣುಗಳು ಅವನಿಗೆ ಸಿಗುತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಅವನಿಗೆ ಅವತ್ತು ಆಯಾಸದಿಂದ ಬೇಟೆ ಆಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೈಗೆ ಸಿಕ್ಕಂತಹ 4 ಹಣ್ಣುಗಳನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ತಾನೆ. ತುಂಬ ದುಃಖ ಆಗಿಬಿಡುತ್ತೆ, ಬೇಜಾರಾಗ್ಬಿಡುತ್ತೆ ಅವನಿಗೆ. ನಾನು ಯಾವ ಹಂತವನ್ನು ತಲುಪಿಬಿಟ್ನಪ್ಪ, ನನಗೇನು ಊಟ ತಿಂಡಿಗೂ ಸಿಗ್ತಾ ಇಲ್ಲ, ತುಂಬ ದೇಹಕ್ಕೆ ಆಯಾಸ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಿದೆ, ಚಳಿ ಬೇರೆ ಅಂತ ಹೇಳಿ ಒಮ್ಮೆ ಅವನು ದೇವರ ಹತ್ರ ಕೇಳ್ಕೊಳ್ತಾನೆ. ಓ ದೇವರೇ, ನನಗೆ ಯಾಕೆ ಈ ಶಿಕ್ಷೆ ಅಂತ ದೇವರಲ್ಲಿ ಕೇಳ್ಕೊಳ್ತಾನೆ. ಆ ದಿನ ರಾತ್ರಿ ಕೂಡ ಅವನಿಗೆ ಚಳಿ ಜಾಸ್ತಿಯಾಗಿ ನಿದ್ರೆ ಬಂದಿರೋದಿಲ್ಲ. ಅವನು ಅಂದಿನ ದಿನವನ್ನು ಇದೇ ಥರ ನಿದ್ರೆ ಇಲ್ಲದೆ ಜಾಗರಣೆಯ ಮೂಲಕ ಮುಗಿಸ್ತಾನೆ. ಹಾಗೂ ಬೇರೆ ಏನೂ ಸಿಗದೇ ಇರೋ ಕಾರಣಕ್ಕಾಗಿ ಹಣ್ಣು ಹಂಪಲನ್ನೇ ತಿನ್ಕೊಂಡು ಆ ದಿನವನ್ನು ಕಳೆದಿರ್ತಾನೆ ಅವನು. ಆ ಮರುದಿನ ಬೆಳಿಗ್ಗೆ ಸೂರ್ಯ ಉದಯಿಸ್ತಾ ಇದ್ದ ಹಾಗೆ ಪ್ರಕಾಶಮಾನವಾದ ಒಂದು ಕುದುರೆ, ತುಂಬ ಅಲಂಕಾರದಿಂದ ಕೂಡಿರುವಂತಹ ಒಂದು ಕುದುರೆ ಅವನ ಎದುರಿಗೆ ಬಂದು ಪ್ರತ್ಯಕ್ಷ ಆಗುತ್ತೆ. ಅವನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ ಆಕಾಶದಿಂದ. ಓ ಲುಂಪಕ, ನೀನು ಮಾಡಿರುವಂತಹ ಒಂದು ಏಕಾದಶಿಯ ವ್ರತ ನನಗೆ ತುಂಬ ಹಿಡಿಸಿದೆ, ನೀನು ಪುನಃ ಯುವರಾಜನಾಗಬಹುದು ಅಂತ. ಅಂದರೆ ಏನಾಗಿರುತ್ತಪ್ಪ ಅಂತ ಹೇಳಿದ್ರೆ, ಅವನು ಹಿಂದಿನ ದಿನ ಏನು ಚಳಿಯಲ್ಲಿ ಕೊರಗ್ತಾ ಊಟ ತಿಂಡಿ ಇಲ್ಲದೆ ಬರೀ ಹಣ್ಣಿನಿಂದ ಅವನು ಉಪವಾಸ ಮಾಡಿರ್ತಾನೋ, ದೇವರಿಗೆ ಒಮ್ಮೆ ಹಣ್ಣುಗಳನ್ನು ಇಟ್ಟುಕೊಂಡು ನನಗೆ ಯಾಕೆ ಕಷ್ಟ ಕೊಡ್ತೀಯಪ್ಪ ಅಂತ ಕೇಳಿರ್ತಾನೋ, ಆ ದಿನ ಏಕಾದಶಿ ಆಗಿರುತ್ತೆ. ಇದೇ ಏಕಾದಶಿ ಆಗಿರುತ್ತೆ, ಕೃಷ್ಣ ಏಕಾದಶಿ ಆಗಿರುತ್ತೆ ಅದು. ಆ ದಿನ ಅವನು ಮಾಡಿರುವಂತಹ, ಗೊತ್ತಿಲ್ಲದೆ ಮಾಡಿರುವಂತಹ ಏಕಾದಶಿ ಕೂಡ ದೇವರಿಗೆ ತಲುಪುತ್ತೆ. ಅವನಿಗೆ ಆ ಏಕಾದಶಿಯ ಒಂದು ಫಲ ಸಿಗುತ್ತೆ. ಆ ಶರೀರವಾಣಿ ಹೇಳುತ್ತೆ, ನೀನು ಈಗ ಸುಂದರನಾಗಿ ರೆಡಿಯಾಗಿ, ಅಂದರೆ ತಯಾರಾಗಿ ನೀನು ಅರಮನೆಗೆ ಹಿಂದಿರುಗು, ಜನ ನಿನ್ನನ್ನು ಒಪ್ಕೊಳ್ತಾರೆ ಅಂತ. ಇವನಿಗೆ ತಾನು ಮಾಡಿ ಎಷ್ಟು ಕೆಟ್ಟ ಕೆಲಸ ಮಾಡಿದ್ರೂ ಒಂದೇ ಒಂದು ದಿನ ಅಚಾನಕ್ಕಾಗಿ ಗೊತ್ತಿಲ್ಲದೆ ದೇವರ ಭಕ್ತಿ ಮಾಡಿರೋದಕ್ಕೆ, ಒಂದು ಉಪವಾಸ ಮಾಡಿರೋದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಹೇಳಿ ಬಹಳ ಖುಷಿಯಾಗ್ಬಿಡುತ್ತೆ. ಅವನ ಮನಸ್ಸು ಪರಿವರ್ತನೆ ಆಗುತ್ತೆ ಅಂದಿನ ದಿನ. ಅವನು ಪುನಃ ಮರಳಿ ಆಸ್ಥಾನಕ್ಕೆ ಹೋಗ್ತಾನೆ, ಎಲ್ಲರ ಕ್ಷಮೆಯನ್ನು ಕೇಳ್ತಾನೆ, ರಾಜನ ಕ್ಷಮೆಯನ್ನು ಕೇಳ್ತಾನೆ. ನಾನು ಹೀಗೆ ಮಾಡಬಾರ್ದಿತ್ತು, ನಾನು ತಿದ್ದುಕೊಳ್ತೇನೆ ಅಂತ ಹೇಳ್ತಾನೆ. ರಾಜ ಕೂಡ ಅವನು ಬಂದಿರುವಂತಹ ರೀತಿ ನೀತಿಯನ್ನು ನೋಡಿ ಅವನಿಗೂ ಅರಿವಾಗುತ್ತೆ, ಇವನಿಗೆ ಒಂದು ದೇವರ ಸಹಾಯ ಕೂಡ ಸಿಕ್ಕಿದೆ ಅಂತ. ಹಾಗೆ ಎಲ್ಲರೂ ಇವನನ್ನು ಒಪ್ಕೊಳ್ತಾರೆ. ಕ್ರಮೇಣವಾಗಿ ಅವನಿಗೆ ರಾಜ್ಯಭಾರ ಮಾಡುವ ಅವಕಾಶ ಕೂಡ ಸಿಗುತ್ತೆ. ರಾಜ ಇವನನ್ನೇ ಪಟ್ಟಾಭಿಷೇಕ ಮಾಡಿ ಇವನನ್ನೇ, ಲುಂಪಕನನ್ನೇ ಮಹಾರಾಜನನ್ನಾಗಿ ಮಾಡ್ತಾನೆ. ಒಳ್ಳೆಯ ಹೆಂಡತಿ ಸಿಗ್ತಾಳೆ, ಒಳ್ಳೆಯ ಮಗ ಸಿಗ್ತಾನೆ. ಬಹಳಷ್ಟು ವರ್ಷಗಳ ಕಾಲ ಇವನು ತುಂಬ ವಿನಮ್ರತೆಯಿಂದ ಹಾಗೂ ನೈತಿಕವಾಗಿ ರಾಜ್ಯಭಾರವನ್ನು ಮಾಡ್ತಾನೆ. ಎಲ್ಲರನ್ನೂ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾನೆ, ರಾಜ್ಯದ ಜನತೆಯನ್ನು, ದೇವರ ಭಕ್ತಿಯನ್ನು ಮಾಡ್ತಾನೆ. ಕಾಲಕ್ರಮೇಣ ಇವನಿಗೂ ವಯಸ್ಸಾಗ್ತಾ ಬಂದ ಹಾಗೆ ತನ್ನ ಮಗನನ್ನು ರಾಜನನ್ನಾಗಿ ಮಾಡಿ ಕಾಡಿಗೆ ಮರಳ್ತಾನೆ. ಅಲ್ಲಿ ತನ್ನ ದೇವರ ಭಕ್ತಿಯನ್ನು ಮುಂದುವರಿಸಿಕೊಂಡು ಕ್ರಮೇಣ ದೇಹತ್ಯಾಗವಾಗುವ ಸಮಯದಲ್ಲಿ ಅವನು ವೈಕುಂಠವಾಸಿಯಾಗ್ತಾನೆ ಅಂತ ಕೃಷ್ಣ ಈ ಏಕಾದಶಿಯ ಒಂದು ಮಹತ್ವವನ್ನು, ಒಂದು ಉಪಕಥೆಯನ್ನು ಯುಧಿಷ್ಠಿರನಿಗೆ ವಿವರಿಸ್ತಾನೆ. ಹೀಗೆ ಯಾರು ಈ ಏಕಾದಶಿಯನ್ನು ತುಂಬ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ತಾರೋ, ಭಗವಂತನ ಭಕ್ತಿ ಸೇವೆಯಿಂದ ಉಪವಾಸವನ್ನು ಕೈಗೊಳ್ತಾರೋ ಅವರಿಗೆ ಅವರ ಎಲ್ಲ ಪಾಪಗಳು ಕೂಡ ಕ್ಷೀಣಿಸುತ್ತವೆ, ಪಾಪಗಳು ನಶಿಸಿ ಹೋಗುತ್ತವೆ. ಹಾಗೂ ಅವರು ತಮ್ಮ ಮುಂದಿನ ದಿನಗಳಲ್ಲಿ ವಿರಾಜಮಾನರಾಗಿ ಲೌಕಿಕವಾಗಿ ಹಾಗೂ ಅಲೌಕಿಕವಾಗಿ ಏಳಿಗೆಯನ್ನು ಹೊಂದಬಹುದು. ನಾವು ಕೂಡ ಏಕಾದಶಿಯನ್ನು ಹೀಗೆ ಶ್ರದ್ಧಾಭಕ್ತಿಯಿಂದ ಮಾಡೋಣ ಅಂತ ಹೇಳ್ತಾ ಏಕಾದಶಿಯ ಮಹಾತ್ಮೆಯನ್ನು ಮುಗಿಸ್ತೇವೆ. ಹರೇ ಕೃಷ್ಣ.